Hi guys, welcome back to my channel. So ಇವತ್ತು halli ಶೈಲಿಯ tarakaari saagu ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ಒಲೆಯಲ್ಲಿ ಮಾಡ್ತಾ ಇದ್ದೀನಿ ನಿಮ್ಗೋಸ್ಕರ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪಕ್ಕದಲ್ಲೇ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಾನು ಎಲ್ಲಾ ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಬನ್ನಿ ನೋಡೋಣ ಹೇಗ್ ಮಾಡೋದು ಅಂತ. ಒಂದು ಜಾರ್ಗೆ ಕಾಯಿ ತುರಿನ ತಗೋತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಲವಂಗ, ಚಕ್ಕೆ, ಶುಂಠಿ ಇದೆಲ್ಲಾನು ಹಾಕೋತಾ ಇದ್ದೀನಿ. ಸೊ ಧನಿಯಾ ಪುಡಿ 1.5 ಸ್ಪೂನ್ ಹಾಕೋತಾ ಇದ್ದೀನಿ. ಖಾರಕ್ಕೆ ಅಚ್ಕಾರದ ಪುಡಿ 1 ಸ್ಪೂನ್ ಹಾಕೋತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕೊಳ್ಳಿ. ಸೊ ನೆಕ್ಸ್ಟು ಎಲ್ಲ ರೀತಿಯ ತರಕಾರಿನ ಹುಯ್ದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಇದೆ. ಆಲೂಗಡ್ಡೆ, ಬದನೆಕಾಯಿ ಪ್ರತಿಯೊಂದು ಇದೆ, ಗೆಡ್ಡೆಕೋಸು ಪ್ರತಿಯೊಂದು ಇದೆ, ಎಲ್ಲಾನು ತಗೊಳ್ಳಿ. ಈ ಕಡೆ ಒಂದು ಬೌಲ್ನಲ್ಲಿ ತೊಗರಿ ಕಾಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ, ಇದು ತೊಳೆದು ಇಟ್ಕೊಂಡಿದ್ದೀನಿ. 2 ಈರುಳ್ಳಿನ ಹೀಗೆ ಉದ್ದುದ್ದಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದು ಒಂದು ಟೊಮೆಟೊ. ಸೊ ಒಲೆ ಹಚ್ಚಿದೆ, ಆಯಿಲ್ ಹಾಕೋತಾ ಇದ್ದೀನಿ. ಒಲೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟನೇ, ಅದು ಒಂದ್ಸತಿ ಹತ್ತೋ ತನಕ. ಒಂದ್ಸತಿ ಏನಾರ ಉರಿ ಹತ್ಬಿಟ್ರೆ ತುಂಬಾನೇ ಚೆನ್ನಾಗಾಗುತ್ತೆ ಅಡಿಗೆ ಎಲ್ಲ. ಸೊ ಸಾಸಿವೆ ಚಟಪಟ ಅನ್ಬೇಕು. ಈಗ ಅದಕ್ಕೆ 2 ಪಲಾವ್ ಎಲೆನ ಹಾಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡಂತ ಈರುಳ್ಳಿ ಸ್ವಲ್ಪ ಆಡಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊಗೆ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಲೆಯಲ್ಲಿ ಮಾಡಿರೋದಲ್ವಾ, ಹೊಗೆ ಇದ್ದೇ ಇರುತ್ತೆ. ರುಬ್ಬಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ. ಅದು ಒಂದು ಕುದಿ ಬರಬೇಕು ಮಸಾಲೆ, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಈಗ ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೊಳ್ಳಿ. ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ, ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ. ತೊಗರಿ ಕಾಳು ಏನಿದೆ ತೊಳೆದಿರೋದು ಅದನ್ನ ಹಾಕೋತಾ ಇದ್ದೀನಿ. ಈಗ ಹೆಚ್ಚಿಟ್ಕೊಂಡಂತ ಎಲ್ಲಾ ತರಕಾರಿನೂ ಹಾಕೋತಾ ಇದ್ದೀನಿ.
ಸೊ ಆಗಾಗ ತಿರುಗ್ಕೊಂತಾ ಇರ್ತೀನಿ, ಯಾಕಂದ್ರೆ ಒಲೆಯಲ್ಲಿ ಮಾಡ್ತಾ ಇರೋದಲ್ವ, ತಳ ಹತ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ತಿರುಗ್ಕೋತಾನೆ ಇರ್ತೀನಿ. ನೀವು ಮನೇಲಿ ಹೇಗೆ ಮಾಡಿ, ಆದ್ರೆ ಒಲೆಯಲ್ಲಿ ಮಾಡೋ ಟೇಸ್ಟೇ ಬೇರೆ ಗೈಸ್. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಮ ಅನುಕೂಲ ನೋಡ್ಕೊಂಡು ಒಲೆ ಎಲ್ಲಾರ ಸಿಕ್ಕಿದ್ರೆ ಅದ್ರ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಹೇಗೆ tarakaari saagu ರೆಡಿ ಆಯ್ತು ಅಂತ. ಇಷ್ಟೇ ಗಾಯ್ಸ್, ತುಂಬಾ ಸಿಂಪಲ್ಲು, ಆರಾಮಾಗಿ ಮಾಡ್ಕೋಬೋದು. ಎಲ್ಲಾ ತರ ತರಕಾರಿನೂ ತಿಂದಂಗ ಆಗುತ್ತೆ, ಚಳಿಗೆ ಬಿಸಿ ಬಿಸಿನೂ ಸರ್ವ್ ಮಾಡ್ದಂಗ ಆಗುತ್ತೆ. ಸೊ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಹಾಕೊಂಡು ತಿರ್ಕೊಬಿಟ್ರೆ ಆಗೋಯ್ತು. ನೋಡಿ, ಎಲ್ಲಾ ತರಕಾರಿನೂ ತುಂಬಾನೇ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವೇ. ಇದನ್ನ ಬಿಸಿ ಬಿಸಿ rotti ಜೊತೆ ಮೇಲ್ಗಡೆ ಸ್ವಲ್ಪ ಬೆಣ್ಣೆ ಹಾಕೊಂಡು ಒಂದು ಬೌಲಲ್ಲಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟ ಇಲ್ದಿರೋರು ಕೂಡ tarakaari saagu ಇಷ್ಟಪಟ್ಟು ತಿಂತಾರೆ. Thank you.